ಎಲ್ಲ ನನ್ನ ಗುರು ಹಿರಿಯರಿಗೆ
ಹೌದು.
ಕರಜಗಿ ಸಂಘದ ವತಿಯಿಂದ ನಸುಕಿನ ಜಾವದ ಶುಭ ಮುಂಜಾನೆ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತು ಹಿಂಗೆ ಹೇಳ್ತಾರ.
ಏನ್ರಿವ ಏನ್ ಹೇಳಿದಾರ ಮಾತಾ?
ಯಾರೇನು ಮಾಡುವರು ಯಾರಿಂದಲೇನಾಗುವುದು, ಯಾರೇನು ಮಾಡುವರು ಯಾರಿಂದಲೇನಾಗುವುದು, ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದಿದ್ದಾಗ ವಿಧಿಗಂಜಿ ಕಾಡಿನಲ್ಲಿ ಬಂದರೆ ಹುಲಿ ತಿನ್ನದೆ ಬಿಡದಯ್ಯ, ಹುಲಿಗಂಜಿ ಹುತ್ತಿನಲ್ಲಿ ಸೇರಿದರೆ ಸರ್ಪ ಕಚ್ಚದೆ ಬಿಡದಯ್ಯ, ಸರ್ಪ ಕಂಜಿ ಭವದೊಳ ಬಂದರೆ ನೀ ಮಾಡಿರ್ತಕ್ಕಂಥ ಪಾಪ ನಿನ್ನ ಬೆನ್ನ ಬಿಡದಿದ್ದಯ್ಯ ಚನ್ನ ಮಲ್ಲಿಕಾರ್ಜುನ ಅಂತಕ್ಕಂಥ ಮಾತ
ಹೌದು. ಏನಾಗುದು? ಹೌದು. ಬೆನ್ನು ಬಿಡ್ದಯ್ಯ, ಯಾರು ಹೇಳಿದಾರ ಇವ ಮಾತಾ?
12ನೇ ಶತಮಾನದೊಳಗ ಅಕ್ಕ ಮಹಾದೇವಿ ಅವರು ಈ ಮಾತು ಹೇಳ್ತಾರೆ.
ಹೌದೌದ್ರಲ್ಲ.
ಇನ್ನೊಂದು ಕಡೆ ಭಕ್ತ ಕನಕದಾಸರು ಒಂದು ಮಾತು ಹೇಳ್ತಾರ.
ಏನಂತ್ರಿ?
ಅಜ್ಞಾನಿಗಳ ಜೋಡಿ ಸ್ನೇಹ ಮಾಡೋದಕ್ಕಿಂತ, ಅಜ್ಞಾನಿಗಳ ಜೋಡಿ ಸ್ನೇಹ ಮಾಡೋದಕ್ಕಿಂತ ಸುಜ್ಞಾನಿಗಳ ಜೋಡಿ ಜಗಳವೇ ಲೇಸು ಅಂತ ಹೇಳಿದರು ಅವರು.
ಹೌದು, ಇದೇ ಮಾತು ಯಾಕೆ ಹೇಳಿದ್ರು?
ತಮ್ಮ ಅಜ್ಞಾನಿ ಅಜ್ಞಾನಿ ಕೂಡಿದರ ನಾಲ್ಕು ಲಟ್ಟಿ ಪೆಟ್ಟಗಳು ಸಿಗುತ್ತಾವ ಹೊರತಾಗಿ
ಹಾ, ಬುದ್ಧಿ ಅನ್ನೋದು ಬರುದಿಲ್ಲ.
ಅದೇ ಸುಜ್ಞಾನಿ ಜೋಡಿ ಜಗಳ ಮಾಡಿ ನೋಡು, ಆ ಜಗಳಿನ ಮಾತಿನೊಳಗ ಎರಡು ಮಾತುಗಳು ಸಿಗ್ತಾವ, ಎರಡು ತತ್ವದ ನುಡಿಗಳು ಸಿಗ್ತಾವ ಅಂತಕ್ಕಂಥ ಮಾತ ಭಕ್ತ ಕನಕದಾಸರು ಹೇಳ್ತಾರ.
ಏನು ಸಿಗ್ತದವ ಲಾಭ? ಹೌದೌದಲ್ಲ.
ಅದಕ್ಕೆ ಇರ್ಲಿ, ಚಿಕ್ಕ ಸಭಾ ಇದ್ರು ಸಹಿತ ಬಹಳ ಚೊಕ್ಕಾಗಿ ನನ್ನ ಬಳಗ ಕುಂತದ.
ಏ ಕೂಡ್ಯಾರಲ್ರಿ.
ಆ ನಮ್ಮ ಸರ್ ಅವ್ರು ಏನು ಮಾತಾಡಿದ್ರು ನಾವೇನು ಮಾತಾಡಕಂತೇವಂತಂದ್ರೆ ಎಲ್ಲ ದೈವಕ್ಕೆ ಗೊತ್ತ.
ಏ ಕೂನರ್ಲ್ಯಾ.
ಆ ಹಾದಿ ಸಂದಿನೊಳಗ ಎರಡನೇ ಸಂದಿಗೆ ಬಂದ ನೇರವಾಗಿ ವಿಷಯ ಕಡೆ ಹೋಗೋದದ ತಮ್ಮ.
ಏ ಹೋರ್ಲ್ಯಾ ವಿಷಯ ಕಡೆ.
ಆ ಎರಡನೇ ಸಂದಿನೊಳಗ ಬಂದ ನಮ್ಮ ಸರಜೋಡಿ ಕಲಾವಂತರ ಪ್ರಶ್ನೆ ಕೇಳಿದ್ರೆ ಏನಂತೇಳಿ?
ಏನಂತವ ಮಾತಾ?
ಬಾಗಿ ಬಂಕಾಪುರ ಸೀಮಿ ಒಳಗೆ ಹೋಗಿರ್ತಕ್ಕಂಥ ಪದಮಗೊಂಡ ಎಷ್ಟು ದಿವಸ ಆದ ಮ್ಯಾಗ ಬಂದು ತಂದೆ ತಾಯಿನ ಕೂಡ್ದ, ತಾಯಿ ತಂದೆ ಹೆಂಗ ಕೂನ್ ಹಿಡಿದ್ರು ಅಂತ ಕೇಳಿದ ಕೂಡ್ಲೆ ನಮಗ ತಿಳಿದ ಮಟ್ಟಿಗೆ ಗುರುನಾಥ ಬುದ್ಧಿ ಕೊಟ್ಟ ಮಟ್ಟಿಗೆ ಆ 44 ವರ್ಷ ಆದ ಬಳಕ ಆ ಕೂಡಿದ ಅಂತಕ್ಕಂಥ ಮಾತಂದ ಕೂಡಲೇ ಅದನ್ನ ಅಲ್ಲಗಳದು ಅವರು ಪ್ರಶ್ನೆಗೆ ಉತ್ತರ ಹೇಳ್ಯಾರ್ತಮ್ಮ.
ಹೌದ್. ಹೇಳಿದ್ದೇವ ಉತ್ತರ. ಹೌದ್. ಏನ್ ಹೇಳಿದ್ರು? ಹೇಳ್ಯಾರಲ್ಲ.
ಏನ್ ಹೇಳಿದ್ರು? ಮಡ್ಡಿ ಒಳಗ ಮಡ್ಡಪ್ಪ ಅಂತಕ್ಕಂಥ ಪದಮಗೊಂಡಗ ಮಗ ಹುಟ್ಟ್ಯಾನ. ಆ ಮಡ್ಡಪ್ಪ ಅಂತಕ್ಕಂಥ ಮಡ್ಡ್ಯಾಗ ಹುಟ್ಟ್ಯಾನ ಅಂತೇಳಿ ಮಡ್ಡಪ್ಪ ಅಂತೇಳಿ ಹೆಸರದ.
ಹೌದೌದು.
ಅವ ಇಲ್ಲಿ ಬಂದ ಕೂಡಲೇ ಅಪ್ಪನ ಕೂನ ಹೇಳ್ಯಾನ, ನನ್ನ ಮಗನೇ ಅದಾನ ಅಂತೇಳಿ ತಾಯಿ ಅಂದಳು. ಅವಾಗ ಊಟ ಮಾಡಿದ್ರು ಹಿಂಗಂದ್ರ ಅವರು.
ಅಂದಾರಲ್ರಿ.
ಯಾಕಪ್ಪ ಅಂತಂದ್ರ ಸರ್ ಅವ್ರು ಹೇಳಿದ್ರು ಆ ಇದ್ರೊಳಗೆ ಗೊತ್ತಾಗ್ತೈತಿ 42 ಮಂದಿ ಮಕ್ಕಳು ಸುಳ್ಳಿ ಆಗಿ ಬಿಡ್ತಾರ, ಒಬ್ಬನೇ ಮಗ ಅನ್ನೋದು ಖರಿಯಾಗಿ ಬಿಡ್ತೈತಿ.
ಇರ್ಬೋದು.
ಇರ್ಲಿ, ಆ ತಮಗ ತಿಳಿದ ಮಟ್ಟಿಗೆ ಬುಕ್ಕಿನ ಪ್ರಕಾರವಾಗಿ ಹೇಳ್ಯಾರ, ನಾವು ಹಿರಿಯರು ಹೇಳದ ಪ್ರಕಾರ ಅಷ್ಟೇ ಹೇಳಿದೆ.
ಹೌದೌದಲ್ಲ.
ಅದಕ್ಕೆ ಇರ್ಲಿ ತಮ್ಮ.
ಮತ್ತೇನ್ರಿ?
ಇನ್ನು ನಾವೊಂದು ಪ್ರಶ್ನೆ ಕೇಳಿದ್ದೆ.
ಏನು ಕೇಳಿದ್ರಿ ಮಾತ್ ನೀವು?
ಏನು ಪ್ರಶ್ನೆ ಕೇಳಿದ್ನಿಪ್ಪ ಅಂತಂದ್ರ, ಆ ಬೇವರಿಗೆ ಊರ ಗೌಡಿಕೆ ಸಲುವಾಗಿ ಕಾರುಣಿಕರಿ ಹರಿಲಾಕ ಹೋದ್ರು.
ಏನು? ಹೌದ್.
ಅನಿವಾರ್ಯಕ್ಕಾಗಿ ಔದ್ಯೋಗ ಸಿದ್ಧ ಮುತ್ತೆ ಹಿಂದೆ ಉಳಿದು ಬಿಳ್ಯಾಣಿ ಸಿದ್ಧ ಮುತ್ತೆ ಕಾರುಣಿಕರಿ ಹರ್ಕೊಂಡು ಮುಂದೆ ಬಂದ ಕೂಡ್ಲೆ ಕೊಂತುಬಾಯಿಗೆ ಆರತಿ ತಗೊಂಡು ಬಂದ ಆರತಿ ತರದು ತಡ ಮಾಡಿದಳು.
ಅವಾಗ ಬಿಳಿಯಾಣಿಸಿದ ಮುತ್ಯ ಶೆಟ್ಟಿಗೇರಿ, ಯಾವಾಗ ನೀ ನನಗ ಆರತಿ ತರ್ಲಕ ತಡ ಮಾಡಿದಿಪ್ಪ ಅಂತಂದ್ರ ನನಗ ಆರತಿ ಬೆಳಗೋದು ಬ್ಯಾಡ, ನೀ ನನ್ನ ಮನಿ ಒಳಗ ಇರುದು ಸಹಿತ ಬ್ಯಾಡ ಅಂತ ತಿಳ್ಕೊಂಡ ಹೆಂಡತಿ ಕೊಂತು ಬಾಯಿಗೆ ಮನಿ ಬಿಟ್ಟು ಹೊರಗ ಕಳಸದ.
ಹೌದು. ಹೌದು.
ಕೊಂತು ಬಾಯಿ ಬಂದು ಬಬಲಾದಿ ಕಾಂತಾರ ಕಂಟಿ ಒಳಗ ಬಂದು ನೆಲ್ಕೊಂಡ್ರು.
ಹೌದೌದಲ್ಲ.
ಅಕ್ಕ ಬೆಳಗಿಲ್ಲಪ್ಪ ಅಂತಂದ್ರ ನಾವು ಬೆಳಗುದಿಲ್ಲ ಅಂತೇಳಿ ಉಳಿದ ಧರ್ಮರ ಹೆಂಡತಿಯಾರು ಮನಿ ಒಳಗ ಹೋಗ್ಯಾರ.
ಹೌದ್ರ.
ಮತ್ತೆ ಇಲ್ಲಿ ನಾಲ್ಕು ಮಂದಿ ಹೆಣ್ಣು ಮಕ್ಕಳ ಆರತಿ ಬೆಳಗಿಲ್ಲಪ್ಪ ಅಂತಂದ್ರ ಬಿಳಿಯಾಣಿಸಿದ ಮುತ್ಯಾಗ ಗೌಡಿಕೆ ಆಗಬೇಕಾದ್ರ ಅಲ್ಲಿ ಯಾರು ಬಂದ ಆರತಿ ಬೆಳಗಿದ್ರು ಅವ್ರ ಹೆಸರು ಏನಂತ ನಾ ಕೇಳಿದ ಕೂಡ್ಲೆ
ಹೌದು. ಏನ್ ಹೇಳಿದ್ರವ ಸರು?
ಆ ಸರ್ ಅವರ ಪ್ರಶ್ನೆಗೆ ಉತ್ತರ ಹೇಳಿದ್ರು ಅವರು.
ಏನಂತ ಹೇಳಿವ ಮಾತ?
ಏನ್ ಹೇಳಿದ್ರಪ್ಪ ಅಂತಂದ್ರ, ಆ ಕೊಂತುಬಾಯಿ ಏನ ಹೊಂಟಿದಳಲ್ಲ, ಆ ಹೋಗುವಂತ ಸಂದರ್ಭದಾಗ ಹೆಂಡತಿ ಕೊಂತುಬಾಯಿನೇ ಆರತಿ ಬೆಳಗ್ಗೆ ಮನಿ ಬಿಟ್ಟು ಹೊರಗೆ ಹೋಗ್ಯಾಳ.
ಏನು? ಹಾ.
ಇದು ಮಧುಗೊಂಡ ಮುತ್ಯಾರ ಬರ್ದಿರ್ತಕ್ಕಂಥ ಬುಕ್ ಅಂತಕ್ಕಂಥ ಮಾತಂದ್ರಿ.
ಹೌದು.
ಆ ನಾವೇನ ಅಲ್ಲಗಳಿದಿಲ್ಲ.
ಇದ್ರ ಇರ್ಬೋದಲ್ಲ.
ಇದ್ರ ಇರ್ಬೋದು ಕರೆ, ನಿಮಗ್ ಒಂದೇ ಒಂದ ಇದ್ರೊಳಗ ಸಂಶಯ ಬಂದಂದ.
ಏನವ ನಿಮ್ಮ ಸಂಶಯ?
ಹೆಂಡತಿ ಕೊಂತುಬಾಯಿ ಆರತಿ ಬೆಳಗ್ಗೆ ಹೋಗ್ಯಾಳ.
ಹಂಗ ಹೋಗ್ಯಾಳಲ್ಲ.
ಆರತಿ ಈಗ ಸದ್ಯ ನೋಡ್ರಿ, ಹಿಂದಕ್ಕೆ ಏನಾರಿ ಆಗೈತಪ್ಪ ಅಂತಂದ್ರ ಇನ್ನೂವರೆಗೂ ಒಂದ್ ನಡ್ಕೋತ ಬರ್ತದ.
ಹೌದ್ ಮತ್ತ.
ಹಿಂದಕ್ಕೆ ತಂಗಿದ್ಯಾರ ಅಣ್ಣಗಳಿಗೆ ಯಾರು?
ಹೌದ್.
ಅಲ್ಲೇ ತಂಗಿ ಆಗಿರ್ತಕ್ಕಂತ ಯಾರು?
ಯಾರು?
ರೆಬಕಾದೇವಿ.
ಹೌದ್.
ದೀಪಾವಳಿ ಹಬ್ಬದ ದಿವಸ ನಾಲ್ಕು ಮಂದಿ ಧರ್ಮರಿಗೆ ಅಣ್ಣಗಳಿಗೆ ಆರತಿ ಬೆಳಗ್ಯಾರ.
ಹೌದ್ ಹೌದಲ್ಲ.
ತಂಗಿ ದೀಪಾವಳಿಗೆ ಆರತಿ ಬೆಳಗ್ಯಾಳ ಅಂತೇಳಿ ಇನ್ನೂವರೆಗೂ ಅದು ಚಾರ್ಜ ಅಣ್ಣವ್ರು ಏನಪ್ಪಾ ಅಂತಂದ್ರ ಅಣ್ಣಗಳಿಗೆ ತಂಗಿಗಳ ಚಾರ್ಜ ಆರತಿ ಬೆಳಗೋ ಚಾರ್ಜ್ ಇನ್ನೂವರೆಗೂ ಅದ.
ಇನ್ನಾದ್ರೂ ಉಳ್ದದು. ಹೌದ್.
ಮತ್ತೆ ಹೆಂಡತಿ ಕಾರುಣಿ ಕರಿ ಹರ್ಕೊಂಡು ಬಂದ ಕೂಡಲೇ ಆರತಿ ಬೆಳಗಳಪ್ಪ ಅಂತಂದ್ರ ಈಗ ಸದ್ದ ಬಿಳಿಯಾಣಿಸಿದ್ದ ಮುತ್ಯ ಯಾವುದೇ ಭಕ್ತರ ಮನೆಗೆ ಹೋಗ್ಬೇಕಾದ್ರ, ಪಲ್ಲಕ್ಕಿ ಗುಡಿಗೆ ಹೋಗ್ಬೇಕಾದ್ರ, ಭೇಟಿಗೆ ಹೋಗ್ಬೇಕಾದ್ರ ಪಲ್ಲಕ್ಕಿ ಹೋಯ್ತಪ್ಪ ಅಂತಂದ್ರ ಆರತಿ ನಿವಾಳಿಸಿ ಹೆಚ್ಚು ಕಡೆ ಒಂದು ಹೆಚ್ಚು ಕಡೆ ಒಂದು ಇಡ್ತಾರ.
ಹೌದ್. ಇಡ್ತಾರಲ್ರಿ.
ಮತ್ತು ಬಿಳಿಯಾಣಿಸಿದ ಮುತ್ಯಾಗ ಕೊಂತುಬೈ ಆರತಿ ಬೆಳಗಳಪ್ಪ ಅಂತಂದ್ರ ಈಗ ಸದ್ಯ ಬೇವೂರಿಗೆ ಗ್ರಾಮದೊಳಗೆ ಬಿಳಿಯಾಣಿಸಿದ ಮುತ್ಯಾಗ ಆರತಿ ಬೆಳಗುದಿಲ್ಲ.
ಹೌದ್.
ಆರತಿ ಅವಾಗ ಬೆಳಗಳಪ್ಪ ಅಂತಂದ್ರ ಈಗ ಸದ್ಯ ಯಾಕೆ ಬೆಳಗುದಿಲ್ಲ? ಅದರ ಕೂನ್ ಉಳಿಬೇಕಾಗಿತ್ತು, ಯಾಕೆ ಉಳದಿಲ್ಲ?
ಬೇಕಾಗಿತ್ತಲ್ಲ ಅಲ್ಲಿ ಮತ್ತ.
ಬಿಳಿಯಾಣಿಸಿದ ಮುತ್ಯಾಗ ಕೊಂತುಬೈ ಆರತಿ ಬೆಳಗಾಳ ಅವಾಗ.
ಹೌದು.
ಹೆಂಗ ಯಾರಪ್ಪ ಅಂತಂದ್ರ
ಜರ ಶಾಂತ.
ಯಾರಪ್ಪ ಅಂತಂದ್ರ ತಮ್ಮ, ಹೆಂಗ ತಂಗಿ ರೆಬಕಾದೇವಿ ದೀಪಾವಳಿಗೆ ಬೆಳಗು ಕೂನ್ ಉಳ್ದದ ನೋಡು.
ಯಾರು? ಹೌದ್.
ಹಂಗೆ ಹೆಂಡತಿ ಬೆಳಗಳಪ್ಪ ಅಂತಂದ್ರ ಈಗ ಬಿಳಿಯಾಣಿ ಸಿದ್ಧ ಮುತ್ಯಾಗ ಆರತಿ ಬೆಳಗು ಕೂನ್ ಯಾಕಿಲ್ಲ?
ಯಾಕಿಲ್ಲ?
ಅವಾಗ ಬೆಳಗಿಳಪ್ಪ ಅಂತಂದ್ರ ಈಗ ಬೆಳಗಬೇಕು ಬಿಳಿಯಾಣಿ ಸಿದ್ಧ ಮುತ್ಯಾಗ ಆರತಿ.
ಮತ್ತ ಇನ್ನ ಇರ್ಬೇಕಲ್ಲ ಬಾಬಾ ಅಲ್ಲಿ.
ಈಗ ಸದ್ಯ ಅಲ್ಲಿ ಹೋಗಿ ನೋಡಿದ್ರು ಕೂನ್ ಸಿಗುದಿಲ್ಲ. ನಿಮ್ಮ ಮಾತಿ ಒಪ್ಕೊಂಡಿನ ಖರೆ ನಾನು.
ಹೌದ್.
ಅಲ್ಲಿ ಯಾಕೆ ಬೆಳಗುದಿಲ್ಲ ನೀವು ಮುಂದಿನ ಸಂಧಿ ಹೇಳ್ಬೇಕು.
ಯಾಕೆ ಬೆಳಗಾಲ ಅಲ್ಲಿ?
ಅದಕ್ಕೆ ಇರ್ಲಿ ತಮ್ಮ.
ಹೌದ್.
ಮುಂದಿನ ಸಂಧಿ ಯಾಕೆ ಬೆಳಗುದಿಲ್ಲ ಅಂತಕ್ಕಂಥದ್ದು ಹೇಳ್ತಾರ.
ಹೌದ್.
ಅದಕ್ಕೆ ಇರ್ಲಿ, ಇನ್ನೊಂದು ಪ್ರಶ್ನೆ ಕೇಳ್ಯಾರ ಹೊಳ್ಳೆಯವರು.
ಏನ್ ಕೇಳ್ಯಾರವ?
ಏನ್ ಕೇಳ್ತಾರಪ್ಪ ಅಂತಂದ್ರ, ಆ ಬೀರದೇವರ ಮತ್ತು ಬರಮದೇವರಿಗೆ ಶಿವದಾರದ.
ಏನದು?
ಪರಮಾತ್ಮಗೂ ಶಿವದಾರ ಅದ.
ಹೌದಲ್ಲ.
ಆ ಪರಮಾತ್ಮಗ ಶಿವದಾರ ಯಾರ ತಂದ ಹಾಕಿದ್ರು ಅಂತ ಹಿಂಗ್ ಕೇಳ್ಯಾರ ಅವ್ರು.
ಯಾರ್ ತಂದು ಹಾಕಿದ್ರು?
ಯಾರ್ ತಂದ ಹಾಕಿದ್ರು ಅಂತ ಕೇಳ್ಯಾರ.
ಹೌದು.
ಇದಾಗ ನಮಗ ತಿಳಿದ ಮಟ್ಟಿಗೆ, ಗುರುನಾಥ ಬುದ್ಧಿ ಕೊಟ್ಟ ಮಟ್ಟಿಗೆ ಏನೈತಿಪ್ಪ ಅಂತಂದ್ರ, ಆ ಪರಮಾತ್ಮನ ಪಟ್ಟುಗಡಿಸುವಂತ ಟೈಮದೊಳಗ ಬ್ರಹ್ಮ, ವಿಷ್ಣು, ಮಹೇಶ್ವರ, ನಾರದ ಮುನಿಗಳು ಕೂಡಿಕೊಂಡು ಮೂರು ಕಂಬಳಿಯನ್ನ ನೇಯ್ದ್ರು ಋಷಿ ಮುನಿಗಳ ರೋಮದಿಂದ.
ಯಾರ್ ಹಾಕಿದ್ರವ? ಏನು? ಹೌದು.
ಹೋಮಗಂಬಳಿ, ನೇಮಗಂಬಳಿ, ಮಲ್ಲಗಂಬಳಿ ಅಂತಕ್ಕಂಥದ್ದು ನೇಯ್ದರು.
ಹೌದು.
ಅಲ್ಲಿ ಪಟ್ಟುಗಡಿಸುವಂತ, ಪರಮಾತ್ಮನ ಪಟ್ಟುಗಡಿಸುವಂತ ಸಂದರ್ಭದಾಗ ಆ ಯಾರಪ್ಪ ಅಂತಂದ್ರ ಬ್ರಹ್ಮ, ವಿಷ್ಣು, ಮಹೇಶ್ವರ, ನಾರದ ಮುನಿಗಳೇ ಕೂಡಿಕೊಂಡು ಪಟ್ಟುಗಡಿಸುವಂತ ಸಂದರ್ಭದಾಗ ಅಲ್ಲಿ ಶಿವದಾರ ಹಾಕ್ಯಾರ ಅಂತಕ್ಕಂಥ ನಮಗ್ ತಿಳಿದ.
ಹೌದಾ? ಹಾ ಹಾ ಹೌದೌದಲ್ಲ.
ಯಾಕಪ್ಪ ಅಂತಂದ್ರ ಶಿವದಾರ ಹಾಕಿ ಅಲ್ಲಿ ಕಂಬಳಿ ಹೊಚ್ಚಾರ.
ಹೌದ್. ಹೌದ್.
ಇಷ್ಟು ನಿಮ್ಮ ಪ್ರಶ್ನೆಗೆ ಉತ್ತರ.
ಹೌದಲ್ಲ.
ಮತ್ತು ಇದನ್ನ ಬಿಟ್ಟು ಯಾವ್ದಾರ ಇತ್ತಪ್ಪ ಅಂತಂದ್ರ ನೀವು ಹೇಳಬಹುದು.
ಹೌದೌದು.
ಅದಕ್ಕೆ ಇರ್ಲಿ, ಅದೇ ಪರಮಾತ್ಮನದಿಂದ ಆ ಯಾರಿಗಪ್ಪ ಅಂತಂದ್ರ ಪರಮಾತ್ಮನ ಶಿವನ ವರವಿಂದಿಂದ ಬರಮದೇವ್ರ ಅಂತ ಹೇಳ್ತಾರ.
ಹಾ ಹಾ. ಹೌದು.
ಬರಮದೇವ್ರದಿಂದ ಬೀರದೇವ್ರ, ಇವನು ಶಿವನ ವರವಿನ ಕಂದನೆ ಅದಾನ.
ಹೌದು.
ಅವ್ರದಿಂದ ಇವ್ರಿಗೆ ಬಂದದ.
ಹೌದು.
ಇಷ್ಟು ನಿಮ್ಮ ಪ್ರಶ್ನೆಗೆ ಉತ್ತರ ಅದ. ಇದನ್ನ ಬಿಟ್ಟು ಯಾವ್ದಾರ ಇತ್ತಪ್ಪ ಅಂತಂದ್ರ ನೀವು ಹೇಳಬಹುದು.
ಹೇಳಿಲ್ಲ. ಹೌದು.
ಅದಕ್ಕೆ ಇರ್ಲಿ ತಮ್ಮ.
ಏರ್ಲಿ.
ಇನ್ನು ನಾವೊಂದು ಸಣ್ಣ ಪ್ರಶ್ನೆ ಕೇಳಬೇಕಾಗ್ಯದ.
ಏನ್ ಕೇಳ್ತೀರಿ ನೀವು?
ಏನು ಪ್ರಶ್ನೆ ಕೇಳೋದೈತಿಪ್ಪ ಅಂತಂದ್ರ, ಅಷ್ಟೇ ಸಣ್ಣದೈತಿ.
ಏನದು? ಹಾ, ಹೇಳ್ರಲ್ಲ.
ಸಂಶಯ ಬಂದ ಕೇಳೋದದ.
ಕೇಳ್ರಿ.
ಆ ಅಮೋಘಸಿದ್ಧ ಮುತ್ಯನ ನಾಲ್ಕು ಮಂದಿ ವರವಿನ ಮಕ್ಕಳೊಳಗ ಒಬ್ಬಾಕಿ ಹೆಣ್ಣು ಮಗಳದಾಳ, ರೇಬಕಾದೇವಿ.
ಹ್ಮ್, ಅದಾಳಲ್ಲ.
ಅವ್ರ ಹೊಟ್ಟಿದಿಂದ 21 ಮಂದಿ ಹುಟ್ಟ್ಯಾರ. ಅದ್ರೊಳಗ ಒಬ್ಬಾಕಿ ಹೆಣ್ಣು ಮಗಳದಾಳ, ಗುಬ್ಬೆ ಹೋದಾಳ.
ಹೌದು.
21 ಮಂದಿದಿಂದ 101 ಮಂದಿ ಹುಟ್ಟ್ಯಾರ. 101 ಮಂದಿದಿಂದ 1700 ಶುದ್ರ ಹುಟ್ಟ್ಯಾರ. ನಾಲ್ಕು ಮಂದಿ ಒಳಗೂ ಹೆಣ್ಣು ಮಗಳದಾಳ, 21 ಮಂದಿ ಒಳಗೂ ಹೆಣ್ಣು ಮಗಳದಾಳ.
ಹೌದು.
ಮತ್ತು 101 ಮಂದಿ ಒಳಗ ಹೆಣ್ಣು ಮಕ್ಕಳು ಅದಾರೋ ಅಥವಾ ಇಲ್ಲೋ?
ಅದಾರಂದ್ರ?
ಅದಾರಂದ್ರ ಯಾರದಾರ, ಅವ್ರ ಹೆಸರೇನು?
ಇಲ್ಲಂದ್ರ?
ಮತ್ತು ಇಲ್ಲಪ್ಪ ಅಂತಂದ್ರೆ ಯಾಕಿಲ್ಲ? ಹೆಣ್ಣು ಮಕ್ಕಳು 101 ಮಂದಿ ಒಳಗೆ ಇಲ್ಲ ಅಂದ್ರೆ ಅವ್ರಿಗೆ ಏನು ಶ್ರಾಪ ಆಗಿತ್ತು
ಅನ್ನುವಂಥದ್ದು ಹೇಳ್ತಾರ ಸರ್.
ಇದೊಂದು ಪ್ರಶ್ನೆ ಐತಿ.
ಹೌದು.
ಹೇಳ್ತಾರಂತಕ್ಕಂಥ ಆಸ್ಮಿಸ್ವಟ್ಟಿ ಇಟ್ಕೊಂಡ ಈಗ ಬಾಳ್ಯಾನು ಮಾತಾಡಾರ್ದು ಯಥಾ ಪ್ರಕಾರ ಒಂದು ಚಾಲ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡು.
ಹೌದು. ಆಯ್ತು.